ಹರೇ ಶ್ರೀನಿವಾಸ, ಹರಿ ಓಂ ಎಲ್ಲರಿಗೂ. ಸರಸ್ವತಿ ಶ್ರೀವಾರಿ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾಳೆ ಭಾನುವಾರ ಹದಿನೆಂಟನೇ ತಾರೀಕು, ಜನವರಿ ಹದಿನೆಂಟನೇ ತಾರೀಕು ಮೌನಿ ಅಮಾವಾಸ್ಯೆ ಬಂದಿದೆ. ಈ ಮೌನಿ ಅಮಾವಾಸ್ಯೆ ಸುಮಾರು ವರ್ಷದ ನಂತರ ಬರುವಂತಹ ಒಂದು ಪವಿತ್ರವಾಗಿರುವಂತಹ ಅಮಾವಾಸ್ಯೆ ಆಗಿದೆ ಸ್ನೇಹಿತರೆ. ಸುಮಾರು ವರ್ಷ ಅಂದ್ರೆ ನೂರಾರು ವರ್ಷದ ನಂತರ ಬರ್ತಾ ಇರುವಂತಹ ಒಂದು ಪವಿತ್ರವಾದ ಅಮಾವಾಸ್ಯೆ ಮತ್ತು ಈ ವರ್ಷದ ಮೊದಲನೇ ಅಮಾವಾಸ್ಯೆ ಆಗಿದೆ. ವಿಶೇಷವಾಗಿ ಭಾನುವಾರ ಬಂದಿರೋದ್ರಿಂದ ತುಂಬಾ ಒಂದು ಪೂಜೆ ನಿಯಮ ನಿಷ್ಠೆಯಿಂದ ನೀವು ಮಾಡಿ ನಿಮ್ಗೆಲ್ಲ ಒಳ್ಳೇದಾಗುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾಳೆ ಏನು ಹದಿನೆಂಟನೇ ತಾರೀಕು ಬರುವಂತ ಅಮಾವಾಸ್ಯೆ ದಿನ ಪ್ರತಿಯೊಬ್ರು ಮುಂಜಾನೆ ಬೇಗ ಎದ್ದಿ ನಿಮ್ಮ ಒಂದು ಕೆಲಸಗಳೆಲ್ಲ ಮುಗಿಸ್ಕೊಂಡು, ಅಮಾವಾಸ್ಯೆ ಅಂದ್ರೇನೆ ನೋಡಿ ಲಕ್ಷ್ಮೀ ಪೂಜೆ. ಲಕ್ಷ್ಮೀ ಪೂಜೆ ಮಾಡದೆ ನಾವ್ ಯಾರು ಮುಂದಕ್ಕೆ ಹೋಗೋದೇ ಇಲ್ಲ ಸ್ನೇಹಿತರೆ. ಮೊದ್ಲಿಗೆ ಅಮಾವಾಸ್ಯೆ ಅಂದ್ರೆ ನಮ್ಗೆ ಭಯ ಇರೋದು ಹೆಂಗೋ ಏನೋ ಅಂತ. ಈಗ ಒಂದು ಒಂದು ಹದಿನೈದು ವರ್ಷದಿಂದ ಈಚೆಗೆ ಅಮಾವಾಸ್ಯೆ ಅಂದ್ರೆ ಒಂದ್ ದೇವಿ ಆರಾಧನೆ, ಶಕ್ತಿ ದೇವತೆಗಳನ್ನ ಪೂಜೆ ಮಾಡೋದು, ಮನೆ ಲಕ್ಷ್ಮೀ ಪೂಜೆಗಳನ್ನ ನಾವ್ ಮಾಡ್ತಾ ಬರ್ತೀವಿ. ಹಾಗೆ ಎಲ್ಲಾರು ನಿಮ್ಮ ಮನೆಗಳಲ್ಲಿ ಒಂದು ಲಕ್ಷ್ಮೀ ಪೂಜೆಗಳನ್ನ ಮಾಡ್ಕೊಂತ ಆ ನಂತರ ಏನ್ ಮಾಡ್ಬೇಕಪ್ಪ ಅಂದ್ರೆ ಒಂದು ಅಲೋವೆರಾ ಗಿಡ ಬರುತ್ತೆ. ಅದು ನೋಡಿ, ಅಲೋವೆರಾ ಅಂದ್ರೆ ಅದು ತುಂಬಾ ಪವಿತ್ರವಾಗಿದ್ದು ಮತ್ತೆ ಅದನ್ನ ಸಂಜೀವಿನಿ ಅಂತಾನೆ ನಾವು ಕರಿತೀವಿ ಸ್ನೇಹಿತರೆ. ಅದನ್ನು ನಾವೊಂದು ದೇಹಕ್ಕೆ ಔಷಧಿ ಮುಖಾಂತರನು ತಗೊಳ್ತೀವಿ, ಮತ್ತೆ ಒಂದು ಚರ್ಮದ ಕಾಯಿಲೆಗೂ ಅದು ನಿವಾರಣೆ ಮಾಡುತ್ತೆ, ಮತ್ತೆ ಒಂದು ತಲೆಗೆ ಒಂದು ಶಾಂಪೂ ತರನು ನಾವು ಉಪಯೋಗಿಸ್ಕೊಳ್ತೀವಿ. ಅಷ್ಟು ಒಂದು ಪವರ್ಫುಲ್ ಪವಿತ್ರವಾಗಿರುವಂತ ಅಲೋವೆರಾನ ನಾವು ಈ ಅಮಾವಾಸ್ಯೆ ದಿನ ಮರೀದೇನೆ ಮನೆಗೆ ತಗೊಂಡ್ಬರ್ಬೇಕು ಸ್ನೇಹಿತರೆ. ಮನೆಗೆ ನೀವು ನಿಮ್ಮ ಪಾಟ್ಗಳಲ್ಲಿ ಹಾಕೊಂಡಿದ್ರು ಪರವಾಗಿಲ್ಲ, ಇಲ್ಲ ಅಕ್ಕಪಕ್ಕವ್ರು ಏನ ಕೊಡ್ತೀವಿ ಅಂದ್ರು ಪರವಾಗಿಲ್ಲ, ಇಲ್ಲ ಒಂದು ನೀವು ನರ್ಸರಿಯಿಂದ ನಾನು ತಗೊಂಬಂದು ಅದನ್ನ ಕ್ಲೀನಾಗಿ ಒಂದು ಸ್ವಚ್ಛ ಮಾಡ್ಕೊಂಡು ಏನ್ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆ ಮಾಡಿರ್ತೀರಲ್ಲ, ಆ ನಂತರ ಅದನ್ನ ನೀವು ಮನೆಗೆ ತಗೊಂಬಂದು ಪೂರ್ತಿ ಎಲ್ಲ ವಾಶ್ ಮಾಡ್ಬೇಕು. ಮಣ್ಣು ಎಲ್ಲ ಕ್ಲೀನಾಗಿ ತೊಳೆದು ಅದಕ್ಕೆ ಒಂದು ಅರಿಶಿನ ಕುಂಕುಮ ಒಂದು ಹೂವು ಎಲ್ಲ ಇಟ್ಟು ಒಂದು ಆ ಒಂದ್ ದೇವ್ರ ಮನೇಲಿ ಒಂದು ಕೆಂಪು ಬಟ್ಟೆಯಲ್ಲಿ ಅದನ್ನ ಬೇರೊಳಗಡೆ ಇಟ್ಟು ಅದ್ರ ಮೂತಿ ಈಚೆ ಬರೋ ತರ ಕಟ್ಟಬೇಕು. ಅದಕ್ಕೆ ಒಂದ್ ಆರು ಕವಡೆ, ಒಂದ್ ಎರಡು ಮೂರು ಅರ್ಶಿನ ಕೊನೆ ಇವೆಲ್ಲ ಹಾಕೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ ಸ್ನೇಹಿತರೆ. ಮತ್ತೆ ಅದನ್ನೆಲ್ಲ ಇಟ್ಟಿ ದೇವ್ರ ಮನೇಲಿ ನೀವು ಬೇಡ್ಕೋಬೇಕು, ನಮ್ಮ ಮನೆ ಒಂದು ಏನು ನೆಗೆಟಿವ್ ಎನರ್ಜಿ ಇದೆಯೋ ಅದೆಲ್ಲ ಆಚ್ಕೋಗ್ಲಿ, ನಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ಅಲೋವೆರಾನ ನೀವು ಮನೇಲಿ ಕಟ್ಟಿ. ಯಾಕಂದ್ರೆ ಅರ್ಶಿನ ಅಂದ್ರೆ ನೋಡಿ ಗುರು ಸಂಕೇತ. ಅಮಾವಾಸ್ಯೆ ದಿವಸ ನೀವು ಅರ್ಶಿನದ ಕೊನೆನ ಜೊತೆಲಿ ಕಟ್ಟೋದ್ರಿಂದ ಭಗವಂತ ನಿಮ್ ಇಷ್ಟಾರ್ಥ ಎಲ್ಲ ಈಡೇರಿಸ್ತಾನೆ. ಮತ್ತೆ ಹುಡಿಕೊಂಡ್ ಬರುತ್ತೆ ದುಡ್ಡಿಂದ. ನಿಮ್ಗೆ ಯಾರು ಕೊಡ್ಬೇಕಾಗ್ಲಿ, ಇಲ್ಲ ನೀವು ಒಂದ್ ವ್ಯವಹಾರಕ್ ಕೈ ಇಡೋದಾಗ್ಲಿ, ಪ್ರತಿ ಒಂದು ದುಡ್ಡು ಕಾಸು ವ್ಯವಹಾರದಲ್ಲಿ ಸಖತ್ ಸಕ್ಸಸ್ ಆಗುತ್ತೆ. ಮರಿದೇನೆ ನೀವು ಮನೆ ಒಳಗಡೆ ಇದನ್ನೆಲ್ಲ ಪೂಜೆ ಮಾಡಿ, ಆ ನಂತರ ನಿಮ್ಮ ಮುಖ್ಯ ದ್ವಾರ ಏನು, ನೀವು ಮನೆಯಿಂದ ಆಚೆ ಹೋಗ್ಬೇಕು, ಮನೆಯಿಂದ ಒಳಗಡೆ ಬರ್ಬೇಕು ಅಂತ ಒಂದು ದ್ವಾರದಲ್ಲಿ ಒಳಭಾಗದಲ್ಲಿ ನೀವು ಕಟ್ಟಿ ಸ್ನೇಹಿತರೆ. ಆಚೆ ಯಾವುದೇ ಕಾರಣಕ್ಕೂ ನೀವು ಕಟ್ಟಬೇಡಿ. ಕಟ್ಟೋದ್ ಮಾತ್ರ ಸಂಜೆನೆ ಕಟ್ಟಿ, ಬೆಳಗ್ಗೆ ಎಲ್ಲ ತಗೊಂಬಂದು ಸ್ವಲ್ಪ ಹೊತ್ತು ದೇವ್ರ ಮನೇಲಿ ಇಡ್ಬೇಕು ಅದನ್ನ. ಅದು ದೇವ್ರು ಅದನ್ನ ಶಕ್ತಿ ಎಳ್ಕೋಬೇಕು, ಅದಕ್ಕೊಂದು ಶಕ್ತಿ ಕೊಡ್ಬೇಕು ಭಗವಂತ. ಹಂಗಾಗಿ ನೀವು ಎಲ್ಲ ಅದ್ರಲ್ಲಿ ಇಟ್ಟುಬಿಟ್ಟು ಆ ನಂತರ ಒಂದು ಪೂಜೆ ಪುರಸ್ಕಾರ ಎಲ್ಲ ಮಾಡಿ ನೀವು ಸಂಜೆ ಏನು ಒಂದು ಗೋಧೂಳಿ ಸಮಯ ಬರುತ್ತಲ್ಲ, ಆ ಸಮಯದಲ್ಲಿ ನೀವು ಒಂದು ಇಡೀ ಉಪ್ಪು ಇಟ್ಕೋಬೇಕು ಕೈಯಲ್ಲಿ. ಉಪ್ಪು ಇಟ್ಕೊಂಡು ಒಬ್ಬ ಏನು ಮುಖ್ಯ ಯಜಮಾನ್ರು ಇರ್ತಾರೆ, ಅವ್ರನ್ನ ನಿಲ್ಸಿ ಅವ್ರದ್ದು ಸಮೇತ ಗಂಟು ಸಮೇತ ನೀವು ದೃಷ್ಟಿ ತೆಗಿಬೇಕು ಸ್ನೇಹಿತರೆ. ಅದು ಅಲೋವೆರಾ ಗಿಡಕ್ಕೂ ನೀವು ದೃಷ್ಟಿ ತೆಗೆದು ಆ ಉಪ್ಪನ್ನ ತಗೊಂಡೋಗಿ ಒಂದು ಬುಡ್ದಡಿಕೋ ಇಲ್ಲ ಒಂದು ಅರಿಯೋ ನೀರೊಳಿಕೋ ಎಸೆದ್ರೆ ತುಂಬಾ ನಿಮ್ಗೆ ಕಷ್ಟ ಪರಿಹಾರ ಆಗುತ್ತೆ. ನಾಳೆ ಭಾನುವಾರ ಬಂದಿರೋದು ನಮ್ಮ ಅದೃಷ್ಟ. ಅದರಲ್ಲೂ ದೃಷ್ಟಿ ತೆಗಿಯೋಕೆ ಅಂತಾನೆ ಈ ಭಾನುವಾರ ಅಮಾವಾಸ್ಯೆ ಬರುತ್ತೆ. ಅದು ಬಹಳ ಪವರ್ಫುಲ್ ಆಗಿರುತ್ತೆ. ಪ್ರತಿಯೊಬ್ರು ಕೇಳಿಸ್ಕೊಳ್ಳಿ, ಭಾನುವಾರ ಬಂದಿರೋದ್ರಿಂದ ಪ್ರತಿಯೊಬ್ರಿಗೂ ದೃಷ್ಟಿ ಆಗುತ್ತೆ. ಮನುಷ್ಯನ್ಗೆ ಗಿಡಕ್ಕೆ ಬಿಡಲ್ಲ, ಇನ್ ಮನುಷ್ಯನ್ ಬಿಡ್ತಾರ? ಹಂಗಾಗಿ ಪ್ರತಿಯೊಬ್ರುನು ಒಂದು ನಿಂಬೆಹಣ್ಣು ಒಂದು ಉಪ್ಪಿಂದ ದೃಷ್ಟಿ ತಗೊಳ್ಳಿ. ನಿಂಬೆಹಣ್ಣ ಚೆಚ್ಚಬೇಕು ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಕುಯ್ಬೇಡಿ. ದೃಷ್ಟಿ ತೆಗೆದು ಚೆಚ್ಬಿಟ್ಟು ಆ ಕೈ ಬದ್ಲು ಮಾಡಿ ಆ ಕಡೆ ಈ ಕಡೆ ಇಡಿ, ಉಪ್ಪನ್ನ ಆಚೆ ಹಾಕಿ, ಏನು ನೀವು ಗಂಟು ಕಟ್ಟಿ ರೆಡಿ ಮಾಡ್ಕೊಂಡಿರ್ತೀರ ಅದನ್ನ ಮನ್ಸಲ್ಲಿ ಸಂಕಲ್ಪ ಮಾಡಿ, ನಮ್ಗೆ ಇವತ್ತಿಂದ ಗುರುಬಲ ಬರ್ಲಿ, ನಮಗ್ ಬರ್ಬೇಕಾಗಿದ್ದ ವ್ಯವಹಾರಗಳು ಒಂದ್ ದುಡ್ಡು ಕಾಸಿಂದ ಆಗ್ಲಿ, ಎಲ್ಲಾರ್ಗು ಮುಖ್ಯವಾಗಿ ಏನೇ ಸಮಸ್ಯೆ ಇದ್ರು ದುಡ್ಡು ಕಾಸಿಂದ ಜಾಸ್ತಿ ಕೇಳ್ಕೊಳ್ಳೋದ್ರಿಂದ ದುಡ್ಡು ಕಾಸಿಂದ ಕೇಳ್ಕೊಂಡು ಒಂದು ಮನೆ ಏಳಿಗೆಗೆ, ಮಕ್ಳ ಏಳಿಗೆಗೆ ನೀವು ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಇಷ್ಟಾರ್ಥ ಎಲ್ಲ ಈಡೇರುತ್ತೆ, ನೀವು ಅನ್ಕೊಂಡಿದ್ ಕೆಲ್ಸ ಎಲ್ಲ ಆಗುತ್ತೆ. ತಪ್ಪದೆ ಮುಖ್ಯ ದ್ವಾರಕ್ಕೆ ಇದನ್ನ ನೀವು ಕಟ್ಟಿ ನೀವು ಇಡೀ ಕುಟುಂಬ ದೃಷ್ಟಿ ತಗೊಳ್ಳಿ. ಮತ್ತೆ ಕಪ್ಪು ದಾರ ಬರುತ್ತೆ, ಕಪ್ಪು ದಾರನ ನೀವು ಪ್ರತಿಯೊಬ್ರು ಕಾಲ್ಗಳಿಗೆ ಕಟ್ಕೊಳ್ಳೋಕೆ ನಾಳೆ ಶುಭ ದಿನ ಆಗಿರುತ್ತೆ. ತುಂಬಾ ಪವರ್ಫುಲ್ ಮೌನಿ ಅಮಾವಾಸ್ಯೆ. ಮೌನಿ ಅಮಾವಾಸ್ಯೆ ದಿನ ಪ್ರತಿಯೊಬ್ರು ಕಾಲ್ಗಳಿಗೆ ಕಪ್ಪು ದಾರನ ಕಟ್ಕೊಳ್ಳಿ. ದೃಷ್ಟಿ ನಿವಾರಣೆಗಾಗಿನೇ ಈ ಒಂದು ಕೆಲಸನ ಮಾಡ್ಕೊಳ್ಳಿ. ಮತ್ತೆ ಮೌನಿ ಅಮಾವಾಸ್ಯೆ ಅಂದ್ರೆ ಮೌನವಾಗಿರ್ತಾರೆ, ಮಾತು ಕಡಿಮೆ ಆಗಿರುತ್ತೆ. ನಾಳೆ ನಾವು ಮಾತು ಕಡಿಮೆ ಮಾಡಿದಷ್ಟು ನಮ್ಗೆ ಒಳ್ಳೇದು ಸ್ನೇಹಿತರೆ. ಮತ್ತೆ ಉಪವಾಸ ಉಪವಾಸ ಮಾಡೋದ್ರಿಂದ ತುಂಬಾ ಫಲ ಇದೆ.
ಅವ್ರ ಯಥಾಶಕ್ತಿ ಒಂದೊತ್ತಾನ ಇದ್ದು ಪೂಜೆ ಮಾಡ್ಬೋದು, ಇಲ್ಲ ಎರಡೊತ್ತು ಇದ್ದು ಪೂಜೆ ಮಾಡ್ಬೋದು, ಇಲ್ಲ ಮೂರೊತ್ತಾನ ಇದ್ದು ಪೂಜೆ ಮಾಡ್ಬೋದು. ಅದು ನಿಮ್ಮ ಯಥಾಶಕ್ತಿಗೆ ಸೇರಿದ್ದು. ಆದಷ್ಟು ಉಪವಾಸ ಇದ್ದು ನೀವು ಈ ಒಂದು ಪೂಜೆ ಪುರಸ್ಕಾರನ ಮಾಡ್ಕೊಳ್ಳಿ. ಆ ನಂತರ ನೀವು ಒಂದು ಅರಳಿ ಮರ ಅಂತ ಬಂದ್ರೆ ನೋಡಿ, ಮನೇಲಿ ನಾವು ಲಕ್ಷ್ಮೀ ಪೂಜೆ ಮಾಡಿರ್ತೀವಿ. ಅರಳಿ ಮರ ಅಂದ್ರೆ ಬ್ರಹ್ಮ ವಿಷ್ಣು ಸಂಕೇತ ಅಂತಾನೆ ನಾವು ಸಾರಿ ಸಾರಿ ಹೇಳ್ತೀವಿ. ಹಂಗಾಗಿ ಪ್ರತಿಯೊಬ್ರು ಈ ಅಮಾವಾಸ್ಯೆ ದಿನ ತಪ್ಪೇನೆ, ಬೇರೆ ದಿನ ನೀವೇನನ್ನ ಮಾಡ್ಕೊಳ್ಳಿ, ಅಮಾವಾಸ್ಯೆ ಪೌರ್ಣಮಿ ಅಂತ ಬಂದಾಗ ಆ ತಿಂಗಳ ಎರಡು ದಿನ ಆದ್ರೂ ನೀವೊಂದು ಅರಳಿ ಮರನ ಸುತ್ತಿ ಎಳ್ಳೆಣ್ಣೆಯಿಂದನೇ ದೀಪ ಹಚ್ಬೇಕು ಸ್ನೇಹಿತರೆ. ಯಾಕಂದ್ರೆ ಎಳ್ಳೆಣ್ಣೆ ಇರೋ ಶಕ್ತಿ ಯಾವುದಕ್ಕೂ ಇಲ್ಲ. ಎಳ್ಳೆಣ್ಣೆಯಿಂದ ನೀವು ದೀಪ ಹಚ್ಚಿ ನಿಮ್ಮ ಕಷ್ಟದ ಎರಡ್ ಕೈಲಿ ಮರ ತಪ್ಕೋಬೇಕು. ತಪ್ಕೊಂಡು ನಿಮ್ಮ ಹಣೆನ ಮರಕ್ಕೊತ್ತಿಸಿ ನಿಮ್ಮಲ್ಲಿರೋ ನೋವು ಬಾಧೆ, ಏನೋ ಒಂದು ಆರೋಗ್ಯ ಸಮಸ್ಯೆನ, ಮಕ್ಳು ಸಮಸ್ಯೆನ, ಇಲ್ಲ ಒಂದು ಹೆಂಡತಿ ಸ ಏನು ಸಮಸ್ಯೆ ಇರುತ್ತೋ ಅದು ನೀವೆಲ್ಲ ನಿಮ್ಮ ಹಣೆನ ಮರಕ್ಕೆ ಒತ್ತಿಟ್ಕೊಂಡು ನಿಮ್ಮ ಕಷ್ಟನ ಹೇಳ್ಕೊಳ್ಳಿ. ಹೇಳ್ಕೊಳ್ಳೋದ್ರಿಂದ ನಿಮ್ ಇಷ್ಟಾರ್ಥ ಎಲ್ಲ ಈಡೇರುತ್ತೆ. ಆದಷ್ಟು ಆ ಗೋವಿಂದ ನಾರಾಯಣನ ಸ್ಮರಣೆ ಮಾಡಿ, ಭಗವಂತ ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ. ಈ ಒಂದು ಹಳ್ಳಿ ಮರ ಸುತ್ತೆ ಮಾತ್ರ ಯಾರು ಇರ್ಬೇಡಿ. ಮತ್ತೆ ಶನೇಶ್ವರ ಸ್ವಾಮಿ, ಶಿವ, ಗಣೇಶ ಈ ಮೂರ್ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಬನ್ನಿ. ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಎಳ್ಳೆಣ್ಣೆ ಕೊಡಿ. ಶಿವನ ಆರಾಧನೆ ಮಾಡೋ ಸಕಲ ಜೀವಿಗಳ ಕಷ್ಟ ಪರಿಹಾರ ಮಾಡೋನು ಶಿವಪ್ಪ, ವಿಘ್ನ ವಿನಾಶಕ. ಈ ಮೂರ್ ದೇವ್ರನ್ನ ಆರಾಧನೆ ಮಾಡ್ಕೊಳ್ಳಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಸ್ನೇಹಿತರೆ. ಈ ಅಮಾವಾಸ್ಯೆ ತುಂಬಾ ಪವಿತ್ರವಾಗಿದ್ದು, ಮತ್ತೆ ಮತ್ತೆ ಹೇಳ್ತೀನಿ, ನೂರಾರು ವರ್ಷದ ನಂತರ ಬರ್ತಾ ಇರೋಂತ ಈ ಮೌನಿ ಅಮಾವಾಸ್ಯೆ ವರ್ಷದ ಮೊದಲನೇ ಅಮಾವಾಸ್ಯೆ. ಇಡೀ ನಿಮ್ ಕುಟುಂಬಕ್ಕೆ ನೀವು ಅನ್ಕೊಂಡಿರೋ ಕೆಲ್ಸ ಎಲ್ಲ ಈಡೇರ್ಲಿ. ಮತ್ತೆ ಈ ಒಂದು ಅಮಾವಾಸ್ಯೆ ನಂತರ ಒಂದು ಐದು ರಾಶಿಯವರಿಗೆ ತುಂಬಾ ಫಲ ಇದೆ. ಅವ್ ಯಾವ ರಾಶಿ ಅಂತ ನಾನು ಇವತ್ತು ನೋಡೋಣ ಸ್ನೇಹಿತರೆ. ಮೊದ್ಲು ಬಂದು ಕುಂಭ ರಾಶಿ ಸ್ನೇಹಿತರೆ. ಕುಂಭ ರಾಶಿಯವ್ರಿಗೆ ನೋಡಿ, ಅವ್ರಿಗೆ ಉದ್ಯೋಗನೇ ಇಲ್ಲ, ಒಂದು ಮದ್ವೆ ಭಾಗ್ಯನೇ ಇಲ್ಲ, ಎಷ್ಟು ಹೆಣ್ಣು ನೋಡಿದ್ರು ಎಣ್ಣೆ ಸಿಗ್ತಾ ಇಲ್ಲ. ಆ ಉದ್ಯೋಗ ಸಿಕ್ಕಿದ್ರು ಒಂದ್ ತಿಂಗ್ಳು ಎರಡ್ ತಿಂಗ್ಳು ಮಾಡಿ ಬಿಟ್ಬಿಡ್ತಾರೆ, ಈ ಕೆಲ್ಸ ನನ್ಗೆ ಆಗ್ಬರಲ್ಲ ಅಂತ. ಈ ತರ ಒಂದು ಸಮಸ್ಯೆ ಇರೋರ್ಗೆ ಈ ಒಂದು ಅಮಾವಾಸ್ಯೆ ನಂತರ ಏನು ನೀವು ಈ ಪೂಜೆಗಳೆಲ್ಲ ಮಾಡ್ಕೊಂಬನ್ನಿ, ಖಂಡಿತ ನಿಮಗ್ ಮದ್ವೆ ಯೋಗ ಇದೆ, ಮದ್ವೆ ಭಾಗ್ಯ ಆಗುತ್ತೆ. ಮತ್ತೆ ಪರ್ಮನೆಂಟ್ ಆಗಿ ನಿಮ್ಗೊಂದು ಕೆಲ್ಸ ಸಿಕ್ಕುತ್ತೆ, ನೀವು ಅಭಿವೃದ್ಧಿ ಆಗ್ತೀರಾ ಸ್ನೇಹಿತರೆ. ಮತ್ತೆ ಎರಡನೆಯದಾಗಿ ಮೇಷರಾಶಿ. ಮೇಷರಾಶಿಯವರು ನೋಡಿ ಬಹಳ ಶಕ್ತಿವಂತರು, ಧೈರ್ಯವಂತರಂತೆ. ಅವರು ಏನನ್ನ ಕೈ ಕುದ್ರೆ ಗುರಿ ಸಾಧಿಸ್ತಾರಂತೆ. ಆದ್ರೆ ಅವ್ರ ಮಾತನ್ನ ಯಾರು ಸರಿಯಾಗಿ ಸ್ವಲ್ಪ ಕಿವಿಗೆ ಹಾಕೊಳ್ಳಲ್ಲ. ಅಂತವ್ರು ಈ ಅಮಾವಾಸ್ಯೆ ನಂತರ ಅವ್ರ ಮಾತನ್ನ ತುಂಬಾ ಒಂದು ತಾಳ್ಮೆಯಿಂದ ಕೇಳ್ತಾರಂತೆ. ಆಗಲ್ಲ ಆಗಲ್ಲ ಅನ್ನೋರು ಸಹ ಅವ್ರ ಮಾತನ್ನ ಬಹಳ ಒಂದು ತಾಳ್ಮೆಯಿಂದ ಕೇಳಿ ಅವ್ರಿಗೊಂದು ಸಹಕಾರ ಕೊಟ್ಟು ಅವ್ರ ಗುರಿಗೆ ಒಂದು ಸಾಧನೆ ಮಾಡೋ ತರ ದಾರಿ ಬಿಟ್ಕೊಡ್ತಾರೆ. ಹಂಗಾಗಿ ಮೇಷರಾಶಿಯವರು ಈ ಒಂದು ಏನೊಂದು ಪೂಜೆ ಪುರಸ್ಕಾರ, ಈ ದೃಷ್ಟಿ ದೋಷ ಎಲ್ಲ ತೆಗೆಸ್ಕೊಳ್ಳಿ, ನಿಮ್ಗೂ ಒಳ್ಳೇದಾಗ್ಲಿ. ಮತ್ತೆ ಮೂರನೆಯದಾಗಿ ಕನ್ಯಾ ರಾಶಿ.
ಕನ್ಯಾ ರಾಶಿಯವರು ನೋಡಿ, ಅವರೊಂದು ಉದ್ಯೋಗ ಮಾಡ್ತಾ ಇರ್ಲಿ, ಒಂದು ವ್ಯಾಪಾರ ಮಾಡ್ತಾ ಇರ್ಲಿ, ಅದ್ರಲ್ಲಿ ಸ್ವಲ್ಪ ಬಿಸ್ನೆಸ್ ನಡೀತಾ ಇದೆ ಅಂದ್ರೆ ಅವ್ರಿಗೆ ಸ್ವಲ್ಪ ಚೆನ್ನಾಗಿ ಒಂದು ಉದ್ಯೋಗ ವ್ಯಾಪಾರ ಎಲ್ಲ ಆಗುತ್ತೆ. ಆ ನಂತರ ಅವ್ರಿಗೇನೊಂದು ಅಣ್ಣ ತಮ್ಮ ಆ, ಅಕ್ಕ ತಂಗಿರು ಒಂದ್ ಜಗಳ ಕಾಯ್ಕೊಂಡ್ಬಿಟ್ಟಿರ್ತಾರೆ ಯಾವ್ದೋ ಒಂದ್ ವಿಷಯಕ್ಕೆ, ಅವರೆಲ್ಲ ದೂರ ಆಗೋಗಿರ್ತಿರ್ತಾರೆ. ಯಾವ್ದೋ ಒಂದು ಸಣ್ಣದೊಂದು ಲಿಂಕ್ ಇಂದ ಮತ್ತೆ ಎಲ್ಲ ಬಂದು ಅವ್ರ ಹತ್ರ ಸೇರ್ಕೋತಾರೆ. ಒಂದು ಪ್ರೀತಿ ವಿಸ್ ಈ ನೋಡ್ರಿ, ಈಗಿನ ಕಾಲದಲ್ಲಿ ಏನಿರುತ್ತೋ ಇರಲ್ವೋ, ಸಂಬಂಧ ಮಾತ್ರ ಖಂಡಿತ ಇರ್ಬೇಕು ಸ್ನೇಹಿತರೆ. ಹಂಗಾಗಿ ಸಂಬಂಧನ ಉಳ್ಸ್ಕೊಳ್ಳಿ. ಈ ಒಂದ್ ಪೂಜೆ ಪುರಸ್ಕಾರ ಮಾಡೋದ್ರಿಂದ ಕನ್ಯಾ ರಾಶಿಯವ್ರಿಗೆ ಏನು ಅವರು ಕಳ್ಕೊಂಡಂತ ಸಂಬಂಧದವರೆಲ್ಲ ಹತ್ರಕ್ ಬರ್ತಾರೆ. ಮತ್ತೆ ಮಕರ ರಾಶಿಯವರು ಹಿಂದಿಂದ ಏನು ಒಂದು ಕೋರ್ಟಿನ ಕೆಲಸ ಎಲ್ಲ ನಿಂತೋಗ್ಬಿಟ್ಟಿರ್ತದೆ, ಅವ್ರ ಕೆಲ್ಸಗಳೇ ಆಗಿರೋದಿಲ್ಲ, ತುಂಬಾ ಆರೋಗ್ಯದಿಂದ ನರಳ್ತಾ ಇರ್ತಾರೆ. ಅಂತವ್ರಿಗೆ ಕೋರ್ಟಿನ ಕೆಲಸ ಎಲ್ಲ ಕೈ ಎತ್ತಿ ಅವ್ರಿಗೆ ಈ ವರ್ಷ ಜಯ ಆಗಿ ಗೆಲ್ತ್ಕೊಂಡ್ಬಿಡ್ತಾರೆ. ಸಣ್ಣ ಪುಟ್ಟ ಕಾಯಿಲೆಗಳು, ಒಂದ್ ಸಣ್ಣ ಪುಟ್ಟ ದೋಷಗಳು ಈ ಒಂದು ಪೂಜೆ ಪುರಸ್ಕಾರದಿಂದ ಅವ್ರಿಗೊಂದು ನಿವಾರಣೆ ಆಗೋಗುತ್ತೆ ಸ್ನೇಹಿತರೆ. ಮತ್ತೆ ಧನುಷ್ ರಾಶಿಯವ್ರಿಗೆ ಏನಪ್ಪಾ ಆಗಿದೆ ಅಂದ್ರೆ, ಧನು ರಾಶಿಯವ್ರಿಗೆ ಅವರೆಲ್ಲ ಓದಿ ಆಲ್ರೆಡಿ ಮನೇಲಿ ಇರ್ತಾರೆ, ಕೆಲ್ಸಗಳು ಸಿಕ್ಕೋದಿಲ್ಲ. ಅಂತ ಕೆಲ್ಸಗಳ್ಗ್ ಹೋಗೋದು, ಮತ್ತೆ ಅವ್ರ ಸ್ವಂತ ಒಂದು ಬಿಸ್ನೆಸ್ಸೇ ಒಂದು ಮಾಡ್ಬೋದು ಇದ್ರಿಂದ. ಹಂಗಾಗಿ ಆ ಬಿಸ್ನೆಸ್ಗೆ ದಾರಿ ಬಿಟ್ಕೊಡುತ್ತೆ. ಮತ್ತೆ ಅವ್ರು ಏನು ಇಲ್ಲಿಂದ ನಾನು ಇದನ್ನೇ ಮಾಡ್ಬೇಕು, ನಾನು ಇದನ್ನೇ ಮಾಡ್ಬೇಕು, ನನ್ಗೆ ಆ ಕೆಲ್ಸ ಬೇಡ ಅಂತ ಧನುರಾಶಿಯವ್ರು ಅನ್ಕೊಂಡೇ ಬಂದಿರ್ತಾರೋ ಅವ್ರು ಅನ್ಕೊಂಡಂತೆ ಆಗುವಂತ ಟೈಮು ಈ ಒಂದು ಆ ಅಮಾವಾಸ್ಯೆ ನಂತರ ಕೂಡ್ ಬರುತ್ತೆ ಸ್ನೇಹಿತರೆ. ಹಂಗಾಗಿ ಪ್ರತಿ ಒಬ್ರುನು ಆ ಏನು ಐದು ರಾಶಿಯವರು ಮರಿದೇನೆ ಒಂದು ಈ ಪೂಜೆ ಪುರಸ್ಕಾರ, ಈ ದೃಷ್ಟಿ ದೋಷ ಎಲ್ಲ ನಿವಾರಣೆ ಮಾಡ್ಕೊಳ್ಳಿ. ಅಲೋವೆರಾ ಗಿಡದಿಂದ ತುಂಬಾ ನಮ್ಗೆ ಅನುಕೂಲ ಆಗುತ್ತೆ. ತುಂಬಾ ಪವರ್ಫುಲ್ಲು, ತುಂಬಾ ಶಕ್ತಿಶಾಲಿ ಗಿಡ ಆಗಿದೆ. ಅದನ್ನ ತಗೊಂಬಂದು ನೀವು ಮನೇಲಿ ಕಟ್ಟಿ ಒಂದು ದಾನ ಧರ್ಮ ಅಂತ ಬಂದ್ರೆ ಬಡವ್ರಿಗೆ ಒಂದು ಅಕ್ಕಿ ದಾನ ಮಾಡಿ, ಸಕ್ಕರೆ ದಾನ ಮಾಡಿ, ಒಂದು ಹಾಲ್ ದಾನ ಮಾಡಿ, ಮುಖ್ಯವಾಗಿ ಕಂಬಳಿಗಳನ್ನ ದಾನ ಮಾಡೋದ್ರಿಂದ ನಮ್ಗೆ ಗ್ರಹ ದೋಷ ಗ್ರಹ ದೋಷ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಈ ಪುಷ್ಯ ಮಾಸದಲ್ಲಿ ಬಂದಿರುವಂತಹ ಮೊದಲನೇ ಅಮಾವಾಸ್ಯೆ, ಇನ್ನ ಹನ್ನೊಂದು ಅಮಾವಾಸ್ಯೆ ಇದೆ. ಹನ್ನೊಂದು ಅಮಾವಾಸ್ಯೆಗೆ ಒಂದು ಹನ್ನೊಂದು ರೀತಿಯ ಶಕ್ತಿಶಾಲಿ ಇದೆ. ಈ ಒಂದು ಮೊದಲನೇ ಅಮಾವಾಸ್ಯೆ ಈ ವರ್ಷದ ಎಲ್ಲಾರ್ಗು ಒಂದು ಜಯ ತರ್ಲಿ, ಅವ್ರು ಅನ್ಕೊಂಡಿದ್ ಕೆಲ್ಸ ಎಲ್ಲ ಈಡೇರ್ಲಿ. ಆದಷ್ಟು ನೀವು ನಾನೊಂದು ಹೇಳ್ದ ಒಂದು ಸಲಹೆನ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ, ತಪ್ಪದೆ ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಪ್ರತಿಯೊಬ್ರಿಗೂನು ಒಂದು ದುಡ್ಡು ಕಾಸಿನ ಸಮಸ್ಯೆ ಇರುತ್ತೆ. ನಾವೇನೇ ಒಂದ್ ಸಾಧನೆ ಮಾಡ್ಬೇಕು ಅಂದ್ರೂನು ನಮ್ಗೆ ಹಿಂದಿಂದ ಒಬ್ರು ಸಹಾಯ ಬೇಕು, ಮತ್ತೆ ದುಡ್ಡಿನ ಸಹಾಯ ಬೇಕು. ಇವೆರಡೂ ಬೇಕು ಅಂದ್ರೆ ನಾವ್ ಆದಷ್ಟು ಹಳ್ಳಿ ಮರ ಸುತ್ತೋಣ, ಶನೇಶ್ವರ ಸ್ವಾಮಿಯವ್ರನ್ನ ಆರಾಧನೆ ಮಾಡೋಣ. ಒಂದ್ ದೃಷ್ಟಿ ದೋಷ ತೆಗಿಯೋದ್ರಿಂದ ನಮ್ ಕಷ್ಟ ಎಲ್ಲ ಪರಿಹಾರ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ಲಾರ್ಗೂ ಒಳ್ಳೇದಾಗ್ಲಿ. ಹರಿ ಓಂ, ಹರೇ ಶ್ರೀನಿವಾಸ.